Hi friends, welcome to Vrushabha vlogs. ನಾನಿಲ್ಲಿ ಇವತ್ತು ಉತ್ತರ ಕರ್ನಾಟಕ ಶೈಲಿಯ ನರ್ಗೀಸ್ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಾನು ಈ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಅರಿಶಿನ, ಹಾಗೆ ಕಡಲೆ ತಗೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಬಾಣಲಿ ತೊಗೊತಾ ಇದ್ದೀನಿ ನೋಡಿ. ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಸೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿನೆಲ್ಲ. ಸೊ ಇದನ್ನು ಚಿತ್ರಾನ್ನಕ್ಕೆ ಹೇಗೆ ಒಗ್ಗರಣೆ ಹಾಕ್ಕೊತೀವೋ ಆ ಥರ ಒಗ್ಗರಣೆ ಹಾಕ್ಕೊಬೇಕು ನೋಡಿ ಇಲ್ಲಿ. ಸೊ ಅದೇ ಥರ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಯಾವ ಥರ ಮಾಡ್ತೀನಿ ಅಂತ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪ್ಲೀಸ್ ನಮ್ಮ ಇದೊಂದು ಹೊಸ ಚಾನೆಲ್ಲು, ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡಿ, ನಾನು ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೇಮ್ ನಾವು ಚಿತ್ರಾನ್ನಕ್ಕೆ ಹೇಗೆ ಹಾಕ್ಕೊತೀವೋ ಅದೇ ಥರ ಒಗ್ಗರಣೆ ಹಾಕ್ಕೊತೀವಿ. ಈ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಹಾಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸೊ ಟೇಸ್ಟ್ ಇದಕ್ಕೆ ಜೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ ಮಂಡಕ್ಕಿಗೆ. ಹಾಗೆ ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ ನೋಡಿ. ನೀವು ಎಣ್ಣೆ ಹಾಕ್ಕೊಂಡಷ್ಟು ನಿಮಗೆ ಮಂಡಕ್ಕಿ ಚೆನ್ನಾಗಾಗುತ್ತೆ. ಆದರೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ನೋಡಿ, ಕರಿಬೇವು ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಹಾಗೆ ಹಸಿರು ಮೆಣಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೇಮ್ ಮತ್ತೆ ನಾವು ಈಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಎಷ್ಟು ಅಂದರೆ ಒಂಥರ ಒಂದು ಸ್ವಲ್ಪ ಗ್ರೇವಿ ಥರ, ಒಂದು ಸ್ವಲ್ಪ ಗ್ರೇವಿ ಥರ ಮಾಡಬೇಕಾಗುತ್ತೆ ನಾವಿಲ್ಲಿ. ಈಗ ಸೊ ಅದಕ್ಕೆ ಸ್ವಲ್ಪ ಈಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಏನು ಸಣ್ಣಗೆ ಹೆಚ್ಕೊಂಡಿದ್ದೀನಿ ಆ ಟೊಮೊಟೊ ಕೂಡ ಈಗ ಆ್ಯಡ್ ಮಾಡ್ತೀನಿ. ನೀವು ಅದ್ರ ನಂತರ ಈಗ ಈರುಳ್ಳಿ ನಾವು ಹಾಕ್ಕೊತೀವಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಯಾಕಂದರೆ ಈರುಳ್ಳಿ ಚೆನ್ನಾಗಿ ಕೆಂಪಗಾಗುತ್ತೆ ಅಂತ ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ಸೊ ನೆಕ್ಸ್ಟು ನಾನಿಲ್ಲಿ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ನೆಕ್ಸ್ಟು ನೀವು ಇದು ಚೆ ಗ್ರೇವಿ ಚೆನ್ನಾಗಿ ಚೆನ್ನಾಗಿ ಅಂದರೆ ಫ್ರೈ ಆಗಿ ಚೆನ್ನಾಗಿ ಇದಾಗಬೇಕು ಅಂತಂದರೆ ಸ್ವಲ್ಪ ವಾಟರ್ ಕೂಡ ಹಾಕ್ಕೊಳ್ರಿ ನೀವು, ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಅರಿಶಿನ ಹಾಕ್ಕೊತಾ ಇದ್ದೀನಿ ನೋಡಿ. ಸೊ ಸೇಮ್ ಚಿತ್ರಾನ್ನ ಏನು ಬರುತ್ತೆ ಟೊಮೊಟೊ ಚಿತ್ರಾನ್ನ ಅದೇ ಥರ ಸೇಮ್, ಆದರೆ ಇದಕ್ಕೆ ಶೇಂಗಾ ಹಾಕ್ಕೊಳಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಹಾಕ್ಕೊತೀವಿ. ಮತ್ತು ಬೆಳ್ಳುಳ್ಳಿ ಏನೂ ಹಾಕ್ಕೊಳಲ್ಲ, ಇಷ್ಟು ಹಾಕ್ಕೊತೀವಿ ಅಷ್ಟೇ. ನೋಡಿ, ಚೆನ್ನಾಗಿ ಗ್ರೇವಿ ಆಗಿದೆ. ಸೊ ಇದನ್ನು ನಾವೇನು ಮಾಡಿದ್ವಿ, ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡೋ ಅಂಥ ಕೊತ್ತಂಬರಿನ ಅದಕ್ಕೆ ಹಾಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅದನ್ನು ಆರೋ ತನಕ ಸ್ವಲ್ಪ ಸೈಡಿಗೆ ಇಡಬೇಕು. ಈಗ ಮಂಡಕ್ಕಿ ತೊಗೊತಾ ಇದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿ ತೊಗೊತಾ ಇದ್ದೀನಿ. ಇದನ್ನು ನಾವು ಗೊಜ್ಜನ್ನ ಸ್ವಲ್ಪ ಆರಕ್ಕೆ ಬಿಟ್ಟು ಆ ಮಂಡಕ್ಕಿ ಮೇಲೆ ಇದನ್ನು ನಾವು ಗೊಜ್ಜನ್ನ ಹಾಕಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಚುರುಮುರಿ ಯಾವ ಥರ ಇದು ಮಾಡ್ತೀವಿ, ಚುರುಮುರಿ ಮಾಡ್ತೀವಲ್ಲ ಅದೇ ರೀತಿ ಇದನ್ನು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಅದನ್ನ ಆರಿಸಿ ಕಲಿಸ್ಬೇಕಾಗುತ್ತೆ, ಇಲ್ಲ ಸ್ವಲ್ಪ ಬಿಸಿ ಇದ್ದಂಗೆ ಕಲಿಸ್ಬೇಕಾಗುತ್ತೆ. ನೋಡಿ, ಅದಕ್ಕೆಲ್ಲ ಚೆನ್ನಾಗಿದಾಗುತ್ತೆ. ನಾವಿಲ್ಲಿ ಕಡಲೆನ ಪೌಡ್ರ್ ಮಾಡಿ ಇಟ್ಕೊಬೇಕು. ಹುರ್ಗಡ್ಲೆ ಬರುತ್ತಲ್ಲ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಹುರ್ಗಡ್ಲೆನ ಅದ್ರ ಮೇಲೆ ಹಾಕ್ತೀನಿ ಲಾಸ್ಟಿಗೆ. ನೋಡಿ, ಕಲಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅಂದರೆ ಧಾರವಾಡ, ಹುಬ್ಳಿ, ದಾವಣಗೆರೆ ಕಡೆ ಇದು ಜಾಸ್ತಿ. ಸೊ ನೋಡಿ, ನೀವು ಮಂಡಕ್ಕಿ ಜೊತೆ ಸೊ ಬೋಂಡ ಇರ್ಬೋದು, ಈರುಳ್ಳಿ ಬೋಂಡ, ಮೆಣಸಿನ್ಕಾಯಿ ಜೊತೆ ನೀವು ಸವಿಬೋದು. Thank you so much. ಎಲ್ಲರೂ ಇದೇ ಥರ ಸಪೋರ್ಟ್ ಕೊಡ್ತೀರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.